Hi friends, good morning everyone. ನಾನು ಇವತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಈ ರೆಸಿಪಿ ತುಂಬ ಅಪರೂಪದ ರೆಸಿಪಿ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂದರೆ, ಚಿಗುರಿನ ಕಾಲದಲ್ಲಿ ಬಿಡುವಂತಹ ಒಂದು ಎಲೆಯನ್ನು, ಅಂದರೆ ಹುಣಸೆ ಮರದಲ್ಲಿ ಬಿಡುವ ಹುಣಸೆ ಚಿಗುರನ್ನು ಬಳಸಿಕೊಂಡು ಮಾಡುವಂತಹ ಸಾಂಬಾರ್ ರೆಸಿಪಿ ಅಂತಲೇ ಹೇಳ್ಬೋದು. ಈ ರೀ ಸಾಂಬಾರು ಅಥವಾ ರೆಸಿಪಿ ಮಾಡೋದಕ್ಕೆ ಎಲ್ಲ ಟೈಮಲ್ಲೂ ಬರಲ್ಲ. ಕೇವಲ ಚೈತ್ರ ಮಾಸದ ಚಿಗುರೊಡೆಯುವ ಕಾಲದಲ್ಲಿ ಮಾತ್ರ ನಾವು ಈ ಸಾಂಬಾರನ್ನು ಮಾಡಬಹುದು. ಅಂತಹ ಸಾಂಬಾರು ಹೇಗೆ ಮಾಡೋದು ಅಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ರೆಸಿಪಿನ ನೀವು ನಿಮ್ಮ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೇ ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಬಿಟ್ಟು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಹಾಗೆ ಯಾರಿನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಈ ಹುಣಸೆ ಚಿಗುರಿನ ಪಪ್ಪು ಹೇಗೆ ಮಾಡೋದು ಅಂತೇಳಿ ಸುಲಭ ರೀತಿಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಆಗ ಅದು ಹೇಗೆ ಮಾಡೋದು ನೋಡ್ಕೊಂಬರೋಣ. ಮೊದಲು ನಾನು ಒಂದು ಕುಕ್ಕರ್ಗೆ ಒಂದು ಕಪ್ಪಾಗುವಷ್ಟು ಬೇಳೆನ ವಾಶ್ ಮಾಡಿ ತಗೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕರಿಂದ ಐದು ಈರುಳ್ಳಿನ ದಪ್ಪ ಹೋಳಾಗಿ ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಕಟ್ ಮಾಡಿಬಿಟ್ಟು ಅದೇ ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಹಾಗೆ ಖಾರಕ್ಕೆ ತಕ್ಕನಾಗಿ ಹಸಿಮೆಣ್ಸಿನ್ಕಾಯನ್ನು ಮುರಿತೀವಿ. ಇಲ್ಲಿ ಯಾವುದೇ ರೀತಿ ಹಸಿಮೆಣ್ಸಿನ್ಕಾಯಿ ಹಚ್ಚೋದಿಲ್ಲ. ನಂತರ ಚಿಗುರು, ಹುಣಸೆ ಚಿಗುರು ಅಂತ ಏನಂತೀವಿ ಅದನ್ನು ಸಹ ವಾಶ್ ಮಾಡಿಬಿಟ್ಟು ನಾನು ನೀರಲ್ಲಿ ಜಸ್ಟ್ ವಾಶ್ ಮಾಡಿ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಹುಣಸೆ ಚಿಗುರು ಒಂದು ಇಡೀ ಅಥವಾ ಎರಡು ಇಡೀ ಇದ್ದರೆ ಸಾಕು. ತುಂಬ ಹುಣಸೆ ಚಿಗುರಿದೆ ಅಂದರೆ ಬೇಳೆನ ಬಹಳ ಹಾಕಬೇಕಾಗುತ್ತೆ. ಹುಳಿ ಮತ್ತು ಚಿಗುರು ಭಾಳ ಹಾಕ್ಬಿಟ್ರೆ ಹುಳಿ ಜಾಸ್ತಿ ಆಗುತ್ತೆ, ತಿನ್ನೋದಕ್ಕಾಗಲ್ಲ. ಒಂದು ಅರ್ಧ ಹಿಡಿಯೋಷ್ಟು ಕೊತ್ತಂಬರಿ, ಒಂದು ಏಳು ಬೆಳ್ಳುಳ್ಳಿ ಹೆಸಲು, ಸ್ವಲ್ಪ ಅರಿಶಿಣ, ಹಾಗೆ ಸಾಂಬಾರು ಪುಡಿ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ನಾನಿಲ್ಲಿ ಖಾರದ ಪುಡಿ ಯೂಸ್ ಮಾಡ್ತಿಲ್ಲ, ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಬೇಳೆ ಮತ್ತು ಸೊಪ್ಪು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಬಿಟ್ಟು ಸ್ವಲ್ಪ ತೆಂಗಿನ ತುರಿಯನ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಬರ್ಬೇಕಾಗುತ್ತೆ. ಬನ್ನಿ ಒಂದು ವಿಷಲ್ ಕೂಗಿಸ್ಕೊಂಬರೋಣ. ನಾವೇನು ಇಟ್ಟಿದ್ವೋ ಕುಕ್ಕರಿಗೆ ಅದು ವಿಷಲ್ ಬರ್ತಾ ಇದೆ ನೋಡಿ. ಈಗ ಗಾಳಿ ಹೋಗೋದಕ್ಕೆ ಬಿಡಬೇಕಾಗುತ್ತೆ. ಗಾಳಿ ಹೋಗಿದೆ, ನೋಡೋಣ ಬೇಳೆ ಸೊಪ್ಪು ಎಲ್ಲ ಹೇಗೆ ಬೆಂದಿದೆ ಅಂತೇಳಿ. ನೋಡ್ಬೋದು ನೀವು, ಬೇಳೆ ಎಷ್ಟು ಸಾಫ್ಟಾಗಿ ಬಂದಿದೆ. ಇಷ್ಟು ಸಾಫ್ಟಾಗಿ ಬೇಳೆ ಬೆಂದರೆ ಮಾತ್ರ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ನಾನು ಚಪಾತಿಗೋಸ್ಕರ ಇವತ್ತು ಸ್ವಲ್ಪ ಸಾಂಬಾರನ್ನ ಗಟ್ಟಿಯಾಗಿ ಮಾಡಿದ್ದೀನಿ. ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ
ನೀರನ್ನು ಸಹ ಫಸ್ಟಿಗೆ ಆ್ಯಡ್ ಮಾಡಬೇಕಾಗುತ್ತೆ.
ಈಗ ಇದನ್ನು ಬೆಂದಿರುವಂತಹ ಬೇಳೆಯನ್ನು ಸಾಫ್ಟಾಗೋ ರೀತಿ ಸ್ಮ್ಯಾಶ್ ಮಾಡ್ಕೊಂಬರಬೇಕು. ಇದು ಬೇಳೆ ಚೆನ್ನಾಗಿ ಬೆಂದರೆ ಬೇಗನೆ ಸ್ಮ್ಯಾಶ್ ಆಗುತ್ತೆ. ನೋಡಿ, ನೀವು ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಬೇಳೆ ಎಲ್ಲ ಫುಲ್ಲು ಕಾಣಿಸ್ಲೇಬಾರ್ದಷ್ಟು ಸ್ಮ್ಯಾಶ್ ಆಗಬೇಕು. ಏನು ನಾವು ನೀರು ಸಪ್ರೇಟ್ ತೊಗೊಂಡಿದ್ವಲ್ಲ, ಅದನ್ನ ಇವಾಗ ಕುಕ್ಕರಿಗೆ ಹಾಕೋಣ. ಕುಕ್ಕರಿಗೆ ಹಾಕಿಬಿಟ್ಟು ಒಂದು ಎರಡು ಕುದಿ ಬಂದರೆ ಸಾಕು, ಈ ಸಾಂಬಾರು ರೆಡಿ ಆಗುತ್ತೆ. ನನಗಿಲ್ಲಿ ಘಮ ಘಮ ಪರಿಮಳನೂ ಸಹ ಬರ್ತಾಯಿದೆ. ಈಗ ಫೈನಲಿ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು. ಒಗ್ಗರಣೆ ಕೊಡೋದಕ್ಕೆ ನಾನೊಂದು ಬಾಣಲಿಯಲ್ಲಿ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು, ಅದೇ ರೀತಿಯಾಗಿ ಜಜ್ಜಿಟ್ಕೊಂಡಿರುವಂತಹ ಒಂದು ಆರರಿಂದ ಏಳು ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿಬಿಟ್ಟು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಈ ಸಾಂಬಾರು ಎಲ್ಲ ಟೈಮಲ್ಲೂ ಮಾಡೋಕ್ಕಾಗೋದೇ ಇಲ್ಲ. ಏನು ಚಿಗುರೊಡೆಯುವ ಕಾಲ ಅಂತ ಏನಂತೀವಿ, ಯುಗಾದಿ ಹಬ್ಬ ಮುಂದುಗಡೆ ನಾವು ಈ ಸಾಂಬಾರನ್ನು ಮಾಡ್ಬೋದು. ಹುಣಸೆ ಮರದಲ್ಲಿ ಸಿಗುವಂತಹ ಚಿಗುರನ್ನು ಕಿತ್ಕೊಂಡು ಮಾಡಬೇಕಾಗುತ್ತೆ. ಇಲ್ಲಿ ಒಗ್ಗರಣೆ ರೆಡಿಯಾಗಿದೆ. ಈ ಒಗ್ಗರಣೆನ ಸಾಂಬಾರಿಗೆ ಸೇರಿಸ್ಬಿಟ್ರೆ ಇಲ್ಲಿಗೆ ಹುಣಸೆ ಚಿಗುರಿನ ಸಾಂಬಾರು ರೆಡಿ ಆಗುತ್ತೆ. ನೀವು ಇದನ್ನು ಯಾವುದಕ್ಕೆ ಬೇಕಿದ್ದರೂ ಯೂಸ್ ಮಾಡ್ಕೋಬೋದು. ಮೀನ್ಸ್ ಮುದ್ದೆ, ಅನ್ನಕ್ಕೂ, ಚಪಾತಿ, ರೊಟ್ಟಿಗೆ ಯೂಸ್ ಮಾಡ್ಬೋದು. ನಾನಿವತ್ತು ಚಪಾತಿಗೆ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಅತ್ಯಂತ ರುಚಿಕರವಾದ ಹುಣಸೆ ಚಿಗುರಿನ ಪಪ್ಪು ಅಥವಾ ಸಾಂಬಾರು ರೆಡಿಯಾಗಿದೆ. ಬನ್ನಿ ಎಲ್ಲರೂ ಸವಿಯೋಣ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸಿಗೂ ಶೇರ್ ಮಾಡಿ. ಮತ್ತೊಮ್ಮೆ ಸಿಗೋಣ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. Thank you for watching to all.